Hi friends, good morning, welcome to Shilpa's vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಗಿಡದಲ್ಲಿ ಸ್ವಲ್ಪ ಹೂ ಬಿಟ್ಟಿದ್ದು ಕಿತ್ಕೊಂಡು ಬಂದಿದ್ದೀನಿ. ನಮ್ಮ ಚಿನ್ನಮ್ಮಗೆ ಇವತ್ತು ತಿಂಡಿ ಬ್ರೇಕ್ಫಾಸ್ಟ್ಗೆ ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ, ಪ್ಲೇನ್ ಉಪ್ಪಿಟ್ಟು. ಅವಳಿಗೆ ತುಂಬ ಇಷ್ಟ, ತಿಂತಾಳೆ ಅವಳು. ಉಪ್ಪಿಟ್ಟು ಮಾಡಿದ್ದೀನಿ ಅವಳಿಗೆ. ಇವತ್ತು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಳ್ಳೋದಿದೆ. ಇವತ್ತು ಗುಡಿಸಿ ಒರೆಸಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ನೀಟ್ ಮಾಡಿ ಎಲ್ಲ ಇಟ್ಟಿದ್ದೀನಿ. ಯಾಕಂದರೆ ಇವತ್ತು ನಮ್ಮ ಊರ ಪಕ್ಕದಲ್ಲಿ ದೇವಸ್ಥಾನ ಇದೆ, ಮಾರಮ್ಮ ದೇವಸ್ಥಾನ ಅಂತ, ಅಲ್ಲಿ ಹಬ್ಬ ಮಾಡ್ತಿದ್ದಾರೆ. ನಮ್ಮೂರಿಂದ ಆರತಿ ತೊಗೊಂಡೋಗ್ಬೇಕು. ನಮ್ಮ ಪಾಪ ಮಲ್ಕೊಂಡಿದ್ದಾಳೆ ನಮ್ಮ ನೋಡಿ, ನಮ್ಮ ಚಿನ್ನಮ್ಮ. ದೇವ್ರ ಮನೆಯೂ ಸುಧಾ ಎಲ್ಲ ರೆಡಿ ಮಾಡಿ ಎತ್ತಿಟ್ಟಿದ್ದೀನಿ. ದೀಪ ಹಚ್ಬೇಕು ಇವಾಗ. ಅವಳು ಮಲ್ಕೊಂಡಿದ್ದಾಗಲೇ ನಾನು ಕೆಲಸ ಎಲ್ಲ ಮಾಡ್ಕೋಬೇಕು. ಇವಾಗಂತೂ ಈ ನಡುವೆ ನನ್ನ ಕೈಯೇ ಬಿಡಲ್ಲ ಅವಳು, ತುಂಬ ಹಠ ಮಾಡೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಮಲ್ಕೊಂಡಾಗಲೇ ನಾನು ಕೆಲಸ ಮಾಡ್ತೀನಿ. ಇವಾಗ ದೇವ್ರ ದೀಪ ಹಚ್ಚಿ ಆಯಿತು. ನೆಕ್ಸ್ಟು ಅವಳು ಮ ಇನ್ನೇನು ಸ್ವಲ್ಪ ಹೊತ್ತು ಎದ್ಬಿಡ್ತಾಳೆ. ಇವತ್ತು ತಂಬಿಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆರತಿ ತೊಗೊಂಡೋಗ್ಬೇಕಲ್ಲ, ಬೆಲ್ಲದ ಆರತಿ ಬೇಡ, ತಂಬಿಟ್ಟು ಆರತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ನನ್ನ ಚಿನ್ನಮ್ಮ ಎದ್ಬಿಟ್ಲು. ಅವಳು ಎದ್ದಿದ ತಕ್ಷಣ ಏನಾರು ಕೊಡಬೇಕಲ್ವ, ಇವತ್ತು ಸಪೋಟ ಹಣ್ಣು ತೊಳ್ದು ಕಟ್ಟಿದ್ದೀನಿ ಕೊಟ್ಟಿದ್ದೀನಿ. ನಾನು ತಿನ್ಸೋಕ್ಕೋದ್ರೆ ಅವಳು ತಿನ್ನೋದೇ ಇಲ್ಲ, ನನ್ನ ಕೈಗೆ ಬೇಕು, ನಾನೇ ತಿನ್ನಬೇಕು ಅಂತ ಹೇಳ್ತಾಳೆ. ಹಠ ಮಾಡೋದೆಲ್ಲ ಕಲ್ತು ಬಿಟ್ಟಿದ್ದಾಳೆ ಇವಾಗ. ಅದಕ್ಕೆ ಅವಳಿಗೆ ಕಟ್ ಮಾಡಿ ಕೊಟ್ಬಿಟ್ಟಿದ್ದೀನಿ ಪ್ಲೇಟಲ್ಲಿಟ್ಟು, ನೀನೇ ಎತ್ಕೊಂಡು ತಿನ್ನು ಅಂತ. ಸ್ವಲ್ಪ ಕಲ್ಲಂಗಡಿ ಹಣ್ಣಿತ್ತು, ನಾನು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೀನಿ ತಿನ್ನೋಣ ಅಂತ. ಈಚೆ ತುಂಬ ಬಿಸಿಲಿದೆ, ಅದಕ್ಕೋಸ್ಕರ ತಣ್ಣಗೆ ಏನಾರು ತಿನ್ನೋಣ ಅಂತ. ಬಾಳೆಹಣ್ಣು ಸ್ವಲ್ಪ ಪೂಜೆಗೆ ತಂದಿರೋದೆಲ್ಲ ಹಾಗೆ ಉಳ್ಕೊಂಡ್ಬಿಟ್ಟಿದೆ, ಎಲ್ಲ ಕಪ್ಪು ಥರ ಆಗ್ಬಿಟ್ಟಿದೆ ಬೇಸಿಗೆಗೆ, ವೇಸ್ಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಅವಲಕ್ಕಿ ನೆನೆ ಹಾಕಿದ್ದೀನಿ. ಅವಲಕ್ಕಿ ಚೆರ್ಬು ಮಾಡೋಣ ಅಂತ ಅವಲಕ್ಕಿ ರಸಾಯನ ಮಾಡಿದೆ. ಈಗ ತುಂಬ ತಂಬಿಟ್ಟು ಮಾಡೋಣ ಅಂತ ಕೊಬ್ಬರಿ ಮತ್ತು ಕಡಲೆ ಪುಡಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎರಡಚ್ಚು ಬೆಲ್ಲನೂ ಸುಧಾ ಅದನ್ನು ಪೀಸ್ ಪೀಸ್ ಮಾಡಿ ಪಾಕ ತೆಗಿಯೋದಕ್ಕೆ ಇಟ್ಟಿದ್ದೀನಿ, ಅಂದರೆ ಪಾಕ ಬರೋದಕ್ಕೆ ಇಟ್ಟಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಎರಡು ಅಚ್ಚು ಬೆಲ್ಲ ಹಾಕಿಟ್ಟಿದ್ದೀನಿ. ಅದು ಪಾಕ ಬರಬೇಕು ಅಂದರೆ ಇದನ್ನು ಸ್ವಲ್ಪ ಹಿಂಗೆ ಮುಟ್ಟಿದ್ರೆ ಹಿಂಗೆ ಅಂಟ್ರಿಸ್ಕೊ ಅಂಟ್ರಿಸ್ಬೇಕು, ಆ ಥರ ಪಾಕ ಬರಬೇಕು, ಗಟ್ಟಿ ಪಾಕ. ನೋಡಿ ಕುದೀತಾ ಇದೆ.
ಇನ್ನೊಂದು ಕಡೆ ಕೊಬ್ಬರಿ ಕೊಬ್ಬರಿ ಮತ್ತು ಕಡಲೆ ಪುಡಿ ಎರಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಇನ್ನೊಂದು ಕಡೆ ಪಾಕನೂ ತಕ್ಕೋತಾ ಇದ್ದೀನಿ. ಇದು ನೋಡಿ, ಕಡಲೆ ಪುಡಿ ಮಾಡ್ಕೋಬೇಕಾದ್ರೆ ಅದರೊಟ್ಟಿಗೆ ನಾನು ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಪಾಕ ಬಂದಿದೆ. ಪಾಕನ ಹಾಕ್ಕೊಂಡು ಅಂದರೆ ಇದ್ರೊಟ್ಟಿಗೆ ಸ್ವಲ್ಪ ಪಾಕನ ಸ್ವಲ್ಪ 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 ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಿಲ್ಲ ಅಂತಂದರೆ ಗಟ್ಟಿಯಾಗಿಬಿಡುತ್ತೆ. ಈ ಹದಕ್ಕೆ ನಾವು ಪಾಕನ ಹಾಕ್ಕೊಂಡು ಹಾಕ್ಕೊಂಡು ನಾವು ಕಲಿಸ್ಕೋಬೇಕು. ನೋಡಿ, ಈ ಥರ ಸಾಫ್ಟ್ ಆಗಬೇಕು. ಇದಾದಮೇಲೆ ನಮ್ಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾವು ಆರತಿ ಹೊತ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮ ಮನೆಯವರಲ್ಲಿ ಪಾಪು ಎತ್ಕೊಂಡು ಮುಂದೆ ಹೋಗ್ತಾಯಿದ್ದಾರೆ. ಪೂಜೆ ಸಾಮಾನು ಹಿಡ್ಕೊಂಡು ನಾವು ಹಿಂದೆ ಬರ್ತಾಯಿದ್ದೀವಿ ಆರತಿ ಹೊತ್ಕೊಂಡು. ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಅಲ್ಲೆಲ್ಲ ಆರತಿ ಎಲ್ಲ ಹೊತ್ಕೊಂಡು ಎಲ್ಲ ನೋಡಿ ಆ ದೇವಸ್ಥಾನ ಸುತ್ತ ಬರ್ತಿದ್ದಾರೆ. ಮೂರು ರೌಂಡ್ ಬರಬೇಕಂತೆ. ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ.